Hello, welcome to mini vlog. ನಮ್ಮ ಮನೆಗೆ Jenny ಬಂದಿದ್ಲು. Jenny ನಮ್ಮದು classmate, ಇಬ್ಬರದ್ದು ಕೂಡ classmate. ಸೊ ಈ ಥರ ಯಾರಾದರೂ ಫ್ರೆಂಡ್ಸ್ ಬಂದರೆ ತುಂಬಾ ಖುಷಿ ಆಗುತ್ತಲ್ವ? ನಮ್ಮ ಆರುಷ್ಗೆ ಕೂಡ ತುಂಬಾ ಖುಷಿಯಾಗಿತ್ತು. ಆರುಷಿದು ಊಟ ಆದಮೇಲೆ ಅವನಿಗೆ ಸ್ವಲ್ಪ ಸ್ನ್ಯಾಕ್ಸ್ ಹಾಕಿ ಕೊಟ್ಟು TV ಹಾಕಿ ಕುತ್ಕೊಳಿಸಿದ್ವಿ, ನಾವು ಆರಾಮಾಗಿ ಊಟ ಮಾಡಬೇಕು ಅಂತ ಹೇಳಿ. ತುಂಬ ಲಿಮಿಟೆಡ್ ಐಟಮನ್ನು ಕುಕ್ ಮಾಡಿದ್ದೆ ಇವತ್ತು. ಶೆಕೆಗೆ ಕುಕ್ ಮಾಡೋದು ಕೂಡ ಭಯಂಕರ ಸುಸ್ತಾಗ್ತಿತ್ತು. ಸೊ ಆದಷ್ಟು ಕಡಿಮೆ ಐಟಮ್ ಕುಕ್ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ಚೆನ್ನಾಗಿ ಊಟ ಮಾಡಿ, ಹಾಗೆ ಸುಮಾರು ಹೊತ್ತು ಕುತ್ಕೊಂಡು ಏನೋ ಮಾತಾಡ್ತಾ ಟೈಮನ್ನು ಕಳೆದ್ವಿ. ಆರುಷ್ಗೆ ಕೂಡ ಇವತ್ತು ಖುಷಿಯಾಗಿತ್ತು. ಅವಳ ಜೊತೆ ಒಳ್ಳೆಯ ಟೈಮನ್ನು ಕಳೆದ, ಹಾಗೆ ಚೆನ್ನಾಗಿ ಆಟ ಆಡ್ತಿದ್ದ. ನಮಗಂತೂ refreshment ಅಂದರೆ ಪೀಕಲ್ಲಿತ್ತು. ಅಂದರೆ ತುಂಬ ದಿನ ಆದಮೇಲೆ ಈ ಥರ ಫ್ರೆಂಡ್ಸನ್ನೆಲ್ಲ ಮೀಟ್ ಮಾಡಿದರೆ ಆಗುವಂತಹ ಖುಷಿನೇ ಬೇರೆ. ಹಾಗೆ ಕಾಲೇಜ್ ಡೇಸ್ ಎಲ್ಲ ಮಾತಾಡೋದು ಅದು ಇದು ಇದ್ದೇ ಇರುತ್ತಲ್ವ. ಹೀಗೆ ಸುಮಾರು ಟೈಮನ್ನು ಕಳೆದ್ವಿ ನಾವಿವತ್ತು ಒಟ್ಟಿಗೆ. ಸೊ ನಮ್ಮ ದಿನ ಹೀಗಿತ್ತು ಇವತ್ತು. Thank you for watching. Bye bye.